ನಮಸ್ತೆ ಎಲ್ಲರಿಗೂ, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನನ್ನ ಕೆಲಸದ ಬಗ್ಗೆ ಹೇಳ್ತಾ ಇದ್ದೀನಿ. ಕೆಲಸದ ಬಗ್ಗೆ ಅಂದರೆ ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರಿ, ಸ್ಯಾರೀಸ್ ವಿಡಿಯೋಸ್ ಯಾಕೆ ಆಗ್ತಾ ಇಲ್ಲ, ವಿಡಿಯೋಸ್ ಸರಿಯಾಗಿ ಆಗ್ತಾ ಇಲ್ಲ, ಏನಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಈ ವಿಡಿಯೋ ರೀಸೆಂಟಾಗಿ ನಮ್ಮ ತಂದೆ ತೀರ್ಕೊಂಡ್ರು. ಸೊ ಅವ್ರದ್ದು ಕಾರ್ಯ ಎಲ್ಲ ಮುಗೀತು. ತುಂಬ ಒಂದಷ್ಟು ದಿವಸದಿಂದ ನಾನು ಕೆಲಸ ಎಲ್ಲ ಏನು ಮಾಡ್ತಿರ್ಲಿಲ್ಲ, ಎಲ್ಲ ಸ್ಟಾಪ್ ಮಾಡಿದೆ. ಸೊ ಇವಾಗ ಮತ್ತೆ ನಾನು ನನ್ನ ಕೆಲಸ ಶುರು ಮಾಡ್ತಾ ಇದ್ದೀನಿ. ನಮ್ಮ ತಂದೆ ಎರಡನೇ ತಾರೀಕು, ಜುಲೈ ಎರಡನೇ ತಾರೀಕು ತೀರ್ಕೊಂಡ್ರು. ಸೊ ಹಾಗಾಗಿ ಸ್ವಲ್ಪ ನಾನು ಯಾವುದೇ ವಿಡಿಯೋಸ್ ಬಗ್ಗೆ ಆಗಲಿ ಕೆಲಸದ ಬಗ್ಗೆ ಆಗಲಿ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲಿಲ್ಲ, ಸ್ಟಾಪ್ ಮಾಡಿದೆ ಕೆಲಸನ. ಇವಾಗ ಮತ್ತೆ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ತಂದೆ ಚೆನ್ನಾಗಿದ್ರು, ಇದ್ದಕ್ಕಿದ್ದಾಗೆ ಹೋದರು. ಒಂದು ದಿನಕ್ಕೆ ಐದು ಸರಿನಾದರೂ ಶಾಪ್ ಹತ್ರ ವಿಸಿಟ್ ಆಗ್ತಾಯಿದ್ರು. ಒಂದು ದಿನಕ್ಕೆ ಬೆಳಗಿಂದ ಸಂಜೆ ಒಳಗಡೆ ದಿನಕ್ಕೆ ಐದರಿಂದ ಆರು ಸರಿನಾದರೂ ನಮ್ಮ ಶಾಪ್ ಹತ್ರ ಬಂದು ಹೋಗ್ತಾ ಇದ್ರು. ತಾಯಿ ಮನೆ ನಮ್ಮ ಶಾಪ್ ಪಕ್ಕನೇ, ಒಂದು ಹಾಫ್ ಕಿಲೋಮೀಟರ್ ದೂರದಲ್ಲಿದೆ, ಅರ್ಧ ಕಿಲೋಮೀಟರ್. ಆದರೂ ಒಂದು ದಿನಕ್ಕೆ ಐದು ಸರಿನಾದರೂ ಬರ್ತಾ ಇದ್ರು. ಕಾಫಿ ಕುಡ್ದ, ಟಿಫನ್ ಮಾಡ್ದ, ಊಟ ಮಾಡ್ದ ಅಂತ ಕೇಳ್ತಾ ಇದ್ರು. ಪ್ರತಿ ಸರಿ ನಾನು ವಿಡಿಯೋ ಮಾಡೋವಾಗ ಯಾವಾಗಲೂ ಅವರು ಹೊರಗಡೆ ಕೂತಿರ್ತಿದ್ರು. ಸೊ ಇವತ್ತು ವಿಡಿಯೋ ಮಾಡುವಾಗ ಫೋಟೋದಲ್ಲಿದ್ದಾರೆ. ತುಂಬಾನೇ ಅಟ್ಯಾಚ್ಮೆಂಟ್ ಇತ್ತು ನಮ್ಮ ತಂದೆ ಜೊತೆ ನನಗೆ. ಸೊ ಇನ್ಮೇಲೆ ನಾನು ಅವ್ರನ್ನ ಫೋಟೋದಲ್ಲೇ ನೋಡಬೇಕು. ಸೊ ಈ ಕಾರಣಕ್ಕೆ ನಾನು ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕಿರಲಿಲ್ಲ. ಅಪ್ಪ ಅಪ್ಪ ತೀರ್ಕೊಳ್ಳೋಕೆ ಮುಂಚೆನೇ ಅವರು ಹಾಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಎಲ್ಲ ಆಗಿದ್ರು. ಸೊ ಹಾಗಾಗಿ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ, ಕೆಲಸದ ಕಡೆ ಆಗಲಿ, ಸ್ಯಾರಿ ಬಿಸ್ನೆಸ್ ಕಡೆ ಆಗಲಿ, ಯಾವ ಕಡೆನೂ ನಾನು ಜಾಸ್ತಿ ಇಂಟ್ರೆಸ್ಟ್ ಇಟ್ಟು ಕೆಲಸ ಮಾಡೋಕ್ಕಾಗಲಿಲ್ಲ. ಸೊ ಈಗ ಮತ್ತೆ ನಾನು ನನ್ನ ಕೆಲಸ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಿದ್ರು ತುಂಬ ತುಂಬ ಜನ, ಹಬ್ಬ ಎಲ್ಲ ಹತ್ರ ಬರ್ತಿದೆ, ಏನಕ್ಕೆ ಸ್ಯಾರಿ ವಿಡಿಯೋಸ್ ಹಾಕ್ತಾ ಇಲ್ಲ, ಹಾಕಿ ತೊಗೊಳ್ಬೇಕು ಅಂಥೇಳಿ. ಇನ್ಮೇಲೆ ರೆಗ್ಯುಲರ್ ವಿಡಿಯೋಸ್ ಖಂಡಿತ ಹಾಕ್ತೀನಿ. V Fashion ಚಾನಲಲ್ಲೂ ಸ್ಯಾರಿ ಬಗ್ಗೆ ರೆಗ್ಯುಲರ್ ವಿಡಿಯೋಸ್ ಇರುತ್ತೆ. ವಿ ಅಪ್ಡೇಟ್ ಚಾನಲ್ ನಂದು ಇನ್ನೊಂದು ಚಾನಲ್ ಇದೆ, ಸುಮಾರು ಜನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಹೊಸದಾಗಿ ಎಂಟ್ರಿ ಆಗಿರೋರು ವಿ ವಿ ಅಪ್ಡೇಟ್ ಚಾನಲ್ ಅಂತ ನಂದು ಇನ್ನೊಂದಿದೆ, ಅದು ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ಲಿಂಕ್ ಇರುತ್ತೆ, ನೀವು ಅಲ್ಲಿಂದ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಅದರಲ್ಲೂ ಅಷ್ಟೇ ರೆಗ್ಯುಲರ್ ಆಗಿ ನಾನು ವಿಡಿಯೋಸ್ ಅಪ್ಡೇಟ್ ಮಾಡ್ತೀನಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಎರಡರಲ್ಲೂ ಅಷ್ಟೇ ನಾನು ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡಲ್ಲ. ಸೊ ಹೇಳಿದ್ನಲ್ಲ, ಈ ಕಾರಣಕ್ಕೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ವಿಡಿಯೋಸ್ ಆಗಲಿ ಕೆಲಸಗಳು ಕೆಲಸಗಳೆಲ್ಲ ನಿಂತೋಗಿತ್ತು, ವಿಡಿಯೋಸ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಮಾಡ್ತಿರ್ಲಿಲ್ಲ. ಸೊ ಇವಾಗ ಇನ್ಮೇಲೆ ನಾನು ರೆಗ್ಯುಲರ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Saree V fashion wholesale saree house ಕೂಡ ಅಷ್ಟೇ, ಹಾಗೆ ಸ್ಯಾರಿ ಬಿಸ್ನೆಸ್ ಕೂಡ ಅಷ್ಟೇ ಇನ್ಮೇಲೆ ಶುರು ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಆಗಿ ವಿಡಿಯೋಸ್ನ ವಾಚ್ ಮಾಡಿ. ಸೊ ಸ್ಯಾರಿ ತೊಗೊಳಕ್ಕೆ ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಯಾರಿ ತೊಗೊಳ್ಬೋದು. ಹಾಗೆ ಟೈಲರಿಂಗ್ ಅಂತ ಅಂದರೆ ಖಂಡಿತ ಅದ್ರದ್ದು ಕೆಲಸ ನಡೆಯುತ್ತೆ. ಟೈಲರಿಂಗ್ ವಿಡಿಯೋಸು ಅಷ್ಟೇ ನಾನು ಡೈಲಿ ರೆಗ್ಯುಲರ್ ಆಗಿ ಅಪ್ ಅಪ್ಡೇಟ್ ಮಾಡ್ತೀನಿ.
ಇಂಟರ್ಮೀಡಿಯೇಟ್ ಕ್ಲಾಸ್ ಹದಿನಾರನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಂಟರ್ಮೀಡಿಯೇಟ್ ಕ್ಲಾಸ್ ಜುಲೈ ಹದಿನಾರನೇ ತಾರೀಕಿಂದ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಹದಿನೈದನೇ ತಾರೀಕು ಒಳಗಡೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಮೂರು ತಿಂಗಳು ಕೋರ್ಸ್ ಇರುತ್ತೆ. ಮೂರು ತಿಂಗಳು ಕೋರ್ಸ್ಗೆ ಮೂರು ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀರಿ ನೋಡಿ. ನಿಮಗೆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ video detail, intermediate class detail ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾನು ಅಲ್ಲೂ ಕೂಡ ಕೊಡ್ತೀನಿ. ಸೊ ನೋಡ್ಬೋದು. ಸೊ ನೋಡಿ ಡಿಸೈಡ್ ಮಾಡಿ ಸೇರ್ಕೊಳ್ಳಿ. ಈ ವಿಡಿಯೋ ಮಾಡಿದ್ದು ಉದ್ದೇಶ ಇಷ್ಟೇ. ರೆಗ್ಯುಲರ್ ಆಗಿ ಇನ್ಮೇಲೆ ಸ್ಯಾರಿ ಅಪ್ಡೇಟ್ಸ್ ಎರಡು ಚಾನಲಲ್ಲೂ ಬರುತ್ತೆ, V Fashion ಚಾನಲಲ್ಲೂ ಬರುತ್ತೆ, ವಿ ಅಪ್ಡೇಟ್ ಚಾನಲಲ್ಲೂ ಬರುತ್ತೆ. ಸೊ ಜಾಸ್ತಿ ಅಂದರೆ ವಿ ಅಪ್ಡೇಟ್ ಚಾನಲಲ್ಲೇ ನಾನು ಹಾಕೋದು. ಸೊ V Fashion channel ಏನಿದೆ ಇದು ಟೈಲರಿಂಗ್ ಆಗಿ ಇರುತ್ತೆ. ಆದರೂ ಕೆಲವ್ರು ನನ್ನ ಯಾರು ಸಬ್ಸ್ಕ್ರೈಬರ್ ಕೇಳ್ತೀರಾ, ಹಾಗಾಗಿ ಇಲ್ಲೂ ಕೂಡ ಒಂದು ಚಿಕ್ಕದಾಗಿ ಒಂದು ವಿಡಿಯೋನ ನಾನು ಇನ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಡೀಟೇಲ್ ಆಗಿ ಬೇಕು ಅಂದರೆ ವಿ ಅಪ್ಡೇಟ್ ಚಾನಲಲ್ಲಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಇನ್ಫಾರ್ಮೇಷನ್, ಟೈಲರಿಂಗ್ದು ಇಂಟರ್ಮೀಡಿಯೇಟ್ ಕ್ಲಾಸ್ ಹದಿನೈದನೇ ತಾರೀಕು ಜುಲೈ ಹದಿನೈದನೇ ತಾರೀಕು ಒಳಗಡೆ ಜಾಯಿನ್ ಆಗಿ ಹದಿನಾರನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಹದಿನಾಲ್ಕನೇ ಬ್ಯಾಚ್, ಓಕೆನಾ? ಸೊ ಇದು ಅದೇ ನನ್ನ ಕೆಲಸ ಕಾರ್ಯ ಎಲ್ಲ ನಿಂತೋಗಿತ್ತಲ್ಲ, ಹಾಗಾಗಿ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದು. So okay, next tailoring video ಹಾಗೆ ಸ್ಯಾರಿ ವಿಡಿಯೋ ಎರಡರಲ್ಲೂ ಸಿಗ್ತೀನಿ. ಎರಡೂ ವಿಡಿಯೋನೂ ನಿಮಗೆ ಅಪ್ಡೇಟ್ ಇರುತ್ತೆ. ಸೊ ಸ್ಯಾರಿ ಬಿಸ್ನೆಸ್ ಶುರು ಮಾಡಿದೆ ಅಂತ ನಾನು ಟೈಲರಿಂಗ್ ಯಾವುದೂ ನಿಲ್ಲಿಸಲ್ಲ. ಸೊ ಅದು ನನ್ನ ಕೆಲಸ, ಖಂಡಿತ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಸ್ಯಾರಿ ವಿಡಿಯೋಸ್ ಅಂತೂ ಇನ್ಮೇಲೆ ಹಬ್ಬ ಇರೋದ್ರಿಂದ ಲೇಟೆಸ್ಟ್ ಕಲೆಕ್ಷನ್ಸ್ ಎಲ್ಲ ಇದೆ. ಸೊ ಅದನ್ನು ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.